ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ RTI ಹಾಗೂ ವಿ ಈಗಲ್ STY YouTuber. ನಾನು ಇವತ್ತಿನ ದಿನ ಯಾವ ವಿಚಾರ ಬಂದಿದ್ದೀನಿ ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಹಾಗೆ ಅವರ ಬಗ್ಗೆ ಎರಡು ಮಾತುಗಳನ್ನು ಆಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಇವರು 1510ರಂದು ಜೂನ್ 27ರಂದು ಇಲ್ಲಿ ಬೆಂಗಳೂರಿನ ಪಕ್ಕದಲ್ಲಿರುವಂತಹ ಯಲಹಂಕದಲ್ಲಿ ಇವರು ಜನಿಸ್ತಾರೆ. ಇವರ ತಂದೆ ಬಂದು ಕೆಂಪರಾಜೇಗೌಡ, ತಾಯಿ ಲಿಂಗಾಂಬಿಕೆ. ಇವರ ಮುದ್ದಿನ ಮಗ ಈ ಒಂದು ಕೆಂಪೇಗೌಡ. ಹಾಗಾಗಿ ಇವರು ಬೆಂಗಳೂರಿನ ಹಾಗೂ ಮಾಗಡಿಯನ್ನು ಸ್ಥಾಪಿಸಿದಂತಹ ಹೆಗ್ಗಳಿಕೆ ಇವರದಾಗಿದೆ. ಇವರು ಅನೇಕ ಕೆರೆಗಳನ್ನು ಹಾಗೂ ಉದ್ಯಾನವನಗಳನ್ನು ಸ್ಥಾಪಿಸಿದಂತಹ ಹಾಗೂ ಅನೇಕ ಬಗೆ ಬಗೆಯ ಜನೋಪಕಾರಿ ಒಂದು ಕೆಲಸ ಕಾರ್ಯಕ್ರಮಗಳನ್ನು ಮಾಡಿದಂತಹ ಹೆಗ್ಗಳಿಕೆಗೆ ಪಾತ್ರರಾದಂತಹ ಈ ಒಂದು ಕೆಂಪೇಗೌಡರಿಗೆ ಶುಭಾಶಯಗಳನ್ನು, ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಹಾಗೂ
ಶ್ರೀಕೃಷ್ಣ ದೇವರಾಯರ ಆಪ್ತ ಬಂಧುವಾದ, ಅಭಿಮಾನ ಅಂತರಾಳದ ಸ್ನೇಹ ಪ್ರೀತಿ ಪಡೆದ. ಪಂಪಾಪುರ ನೋಡಲೆನ್ನುತ್ತ ಬೀದಿಯಲ್ಲಿ ನಡೆದ, ಶ್ರೀಲಕ್ಷ್ಮೀ ನಾಟ್ಯ ಮಾಡುವ ಪರಿಯ ಸೊಬಗ ಕಂಡ.
ಕಲೆಗಾರ, ವರ್ತಕರು, ರಸಿಕರಿಗೂ ಕೃಷಿಕರಿಗೂ ಬೇರೆ ಬೇರೆ ಬೀದಿ, ಮುತ್ತುಗಳು ರತ್ನಗಳು ಸೇರಿನಲಿ ಅಳೆದುಕೊಡೋ ಸಂತೆಪೇಟೆ ಬೀದಿ. ಭುವಿಗೆ ಇಳಿದ ಅಮರಲೋಕ ವಿಜಯನಗರ, ಕಂಡ ಒಡನೆ ಹೊಡೆಯಿತೊಂದು ಮಿಂಚು ಪ್ರಖರ. ನನ್ನ ಗಡಿಯೊಳಗೆ ನನ್ನ ಯುಗದೊಳಗೆ ಇಂಥ ಪ್ರತಿರೂಪ ಇರಲಿರಲೆ ಮಗೆ ಎಂಬ ಹಿರಿಕನಸ ಕಂಡ ಕೆಂಪೇಗೌಡ. ಕಂಕಣ ತೊಟ್ಟನು ಕೆಂಪೇಗೌಡ.
ಕನಸಲ್ಲಿ ಬಂದಳು ತಾಯಿ ದೇವಿ ಅಣ್ಣಮ್ಮ ತಾಯಿ, ಬಂದಳು ತಾಯಿ ದೇವಿ ಅಣ್ಣಮ್ಮ ತಾಯಿ ಜಗನ್ಮಾಯಿ, ಗುರಿ ಸೇರು ಉತ್ತರದಾಯಿ ಎಂದು ಬೆನ್ನಿಂದೆ ನಿಂತ ಮಹಾಮಾಯಿ.
ಭೂತಾಯಿಗೊಮ್ಮೆ ಅಡ್ಡು ಬಿದ್ದ ಗೌಡನು, ಕಾಲವ ನೋಡಿ ಅಡಿಗಲ್ಲು ನೆಟ್ಟನು, ಬೆಂದ ಕಾಳು ಪೇಟೆಯ ನಿಟ್ಟ ಹೆಜ್ಜೆ ಹೆಜ್ಜೆಗೊಂದನು, ಗೋಪುರವಿಟ್ಟ ದಿಕ್ಕು ದಿಕ್ಕಿಗೊಂದನು, ಬೆಂದ ಕಾಳು.
ಮಂದಿರಗಳನ್ನು ಕಟ್ಟಿದ ಧರ್ಮಾತ್ಮ, ಕೆರೆ ಕಾಲುವೆಗಳ ತೋಡಿದ ಪುಣ್ಯಾತ್ಮ, ಪರಭಾಷಿಕರ ಕರೆದ ಪ್ರೇಮಾತ್ಮ, ಕುಲ ಕಸುಬುಗಳ ಪೋರೆದ ಪರಮಾತ್ಮ. ಊರ ಕಟ್ಟಿ ಸೂರು ಕೊಟ್ಟ, ಆಲಾಬೇಲ ತಾನೇ ನೆಟ್ಟ, ನಾಡಪ್ರಭು ಎಂಬ ಪಟ್ಟ ಕೆಂಪೇಗೌಡ ಹೊತ್ತು ಬಿಟ್ಟ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ.
ಹರಿ ಹರಿ ಬೆವರ ಹರಿ ಹರಿಸಿದನು, ಹೊಸ ಹೊಸ ನಗರ ಮೆರೆ ಮೆರೆಸಿದನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ಹನಿ ಹನಿ ಬೆವರ ಹರಿ ಹರಿಸಿದನು, ಹೊಸ ಹೊಸ ನಗರ ಮೆರೆ ಮೆರೆಸಿದನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ.
ಓಕೆನಾ? ನಮ್ಮ ಬೆಂಗಳೂರು ನಿರ್ಮಾತ ನಮ್ಮ ಕೆಂಪೇಗೌಡರು ಇವತ್ತು ಅವರ ಒಂದು 515ನೇ ಜಯಂತ್ಯೋತ್ಸವವನ್ನು ಇವತ್ತು ಸರ್ಕಾರಿ ಕಾರ್ಯಕ್ರಮವಾಗಿ ಇವತ್ತು ಸರ್ಕಾರ ಎಲ್ಲ ತಾಲೂಕು ಮಟ್ಟದಲ್ಲಿ, ಎಲ್ಲ ತಾಲೂಕು ಕಚೇರಿಗಳಲ್ಲಿ ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಕೂಡ ಇವತ್ತು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಮತ್ತು ಸರ್ಕಾರನೂ ಕೂಡ ಸ್ಟೇಡಿಯಮ್ಮಲ್ಲಿ, ನಮ್ಮ ಕಂಠೀರವ ಸ್ಟೇಡಿಯಂನಲ್ಲಿ ಒಂದು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ನಾವು ನಮ್ಮ ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಇಲ್ಲೇ ಉಳ್ಕೊಂಡಿದ್ವಿ. ಮತ್ತೆ ಇನ್ನೊಂದು ಕಾರ್ಯಕ್ರಮ ಇದೆ. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಖ್ಯಾತಿಯನ್ನು ಪಡೆದಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಕೆಂಪೇಗೌಡರು. ಅವರನ್ನ ಇವತ್ತು ನಾವೆಲ್ಲ ಬೆಂಗಳೂರಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇವತ್ತು ನೆನೆಸ್ಕೋಬೇಕಾಗಿದೆ. ಅದಕ್ಕೋಸ್ಕರನೇ ಸರ್ಕಾರನೂ ಕೂಡ ಇವತ್ತು ನಮ್ಮ ಕೆಂಪೇಗೌಡರನ್ನ ನೆನೆಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಮತ್ತು ಅವರು ಮಾಡಿರ್ತಕ್ಕಂಥ ಒಂದು ಕೆಲಸಗಳನ್ನು ಕೂಡ ನೆನೆಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದೆ. ಇನ್ನು ಕೆಂಪೇಗೌಡರ ಜಯಂತಿಯನ್ನು ಇವತ್ತು ಸರ್ಕಾರಿ ಮಟ್ಟದಲ್ಲಿ ಎಲ್ಲರೂ ಅದ್ದೂರಿಯಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಅಂಥ ಒಂದು ಏನಕ್ಕೆ ಆಚರಣೆಗಳನ್ನು ಮಾಡ್ತೀವಿ ನಾವು.
ಈ ದೊಡ್ಡ ದೊಡ್ಡ ವ್ಯಕ್ತಿಗಳದ್ದು ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ಇವ್ರು ಯಾರು ಅಂತ ಹೇಳಿದ್ರೆ ಇಂಥವ್ರು ಇಂಥವ್ರು ಅಂತ ಹೇಳಿ ಗೊತ್ತಾಗಬೇಕು. ಅವರು ಯಾವತ್ತೂ ಕೂಡ ಚಿರಸ್ಥಾಯಿಯಾಗಿ ಅವ್ರ ಹೆಸರು ಇರಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ತಾಲೂಕಿನಲ್ಲೂ ಕೂಡ ತಾಲೂಕು ಕಚೇರಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದ್ದೂರಿಯಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಇನ್ನೂ ಇದನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡುವಂಥ ಒಂದು ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಸೇರಿ ಮಾಡುವಾಗ ನಾವು ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ಕೊಡ್ತೀವಿ. ಇನ್ನೂ ಒಂದು ವಿಶೇಷವಾಗಿ ನಮ್ಮ ಕೆಂಪೇಗೌಡರ ಹೆಸರಿನಲ್ಲಿ ಇವತ್ತು ಭವನನೂ ಕೂಡ ಆಗಬೇಕಾಗಿತ್ತು. ಅದು ನಮ್ಮ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಓಡಾಡಿ ಅದನ್ನ ಏನು ಬೇಕೋ ನಾನು ಸಹಕಾರ ಕೊಡೋಕ್ಕೆ ತಯಾರಿದ್ದೀನಿ. ಮತ್ತೆ ಬಿಲ್ಡಿಂಗು ಕೂಡ ಸರ್ಕಾರದಿಂದ ಅನುದಾನವನ್ನು ಕೂಡ ಕೊಡಿಸ್ಲಿಕ್ಕೆ ತಯಾರಿದ್ದೀನಿ. ಆದ್ರಿಂದ ನಮ್ಮ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಅದನ್ನು ಓಡಾಡಿ ನಾನು ಎಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ನಾನು ಮಾಡಲಿಕ್ಕೆ ತಯಾರಿದ್ದೀನಿ. ಅಂಥವ್ರ ಹೆಸರಲ್ಲಿ ಇವೆಲ್ಲನೂ ಕೂಡ ಬರಬೇಕು. ಬಂದರೆ ಮುಂದಿನ ಪೀಳಿಗೆಗೆ ಅದೊಂದು ಅನುಕೂಲ ಆಗುತ್ತೆ ಅಂತೇಳಿ ಇವತ್ತು 515ನೇ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತಾರೆ.
515ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿಗೆ ಒಂದು ಖ್ಯಾತಿ ಸಿಕ್ಕಿದೆ ಅಂದರೆ ಅದನ್ನು ಇವತ್ತು ನಾವು ಕೆಂಪೇಗೌಡರನ್ನ ಸ್ಮರಿಸ್ಕೊಬೇಕಾಗ್ತದೆ. ಅಂತ ಒಂದು ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವಕ್ಕೆ ಇವತ್ತೆಲ್ಲರೂ ಕೂಡ ನಮ್ಮ ಆನೇಕಲ್ ತಾಲೂಕಿನ ಘಟಕದಲ್ಲಿ ಎಲ್ಲರೂ ಸೇರಿದ್ದೇವೆ. ಈಗ ನಾವು ಕಳೆದ ಒಂದು 3-4 ವರ್ಷದಿಂದ ಈ ಸಂಘವನ್ನ ನಾವು ಬೆಳೆಸ್ತಾ ಬಂದಿದ್ದೇವೆ. ಇಲ್ಲಿ ಗೌಡ್ರಿದ್ದೀವಿ ಅಷ್ಟೇ, ಎಲ್ಲ ಪಕ್ಷದ ಪಕ್ಷಾತೀತವಾಗಿ ಎಲ್ಲರೂ ಒಕ್ಕಲಿಗರೆಲ್ಲರೂ ಸೇರಿಕೊಂಡು ಈ ಒಂದು ಸಂಘವನ್ನ ಬೆಳೆಸ್ಕೊಂಡ್ ಬಂದಿದ್ದೇವೆ. ಇನ್ನು ಅಂಬೆಗಾಲಿಡ್ತಾ ಇದೆ ಈ ಸಂಘ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘದ ವತಿಯಿಂದ ಕೂಡ ಕೆಂಪೇಗೌಡರನ್ನ ನೆನಪಿಸುವಂಥ ಕಾರ್ಯಗಳನ್ನ ಮಾಡ್ತಾ ಹೋಗ್ತೇವೆ. ಎಲ್ಲರೂ ಸೇರಿ ಈ ಒಂದು ಕಾರ್ಯವನ್ನು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಬಹಳಷ್ಟು ಸಮಾಜ ಕಾರ್ಯಗಳನ್ನ ಮಾಡಬೇಕು ಅಂತೇಳಿ ಬಹಳಷ್ಟು ಒಂದು ಆಲೋಚನೆಗಳನ್ನ ಸಂಘದ ಎಲ್ಲ ಸದಸ್ಯರು ಕೂಡ ಈಗಾಗಲೇ ಮಾತಾಡ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ನಾನು ಕೆಂಪೇಗೌಡರ ಒಂದು ಜಯಂತ್ಯೋತ್ಸವಕ್ಕೆ ನಾವೆಲ್ಲ ಕೂಡ ಆಗಮಿಸಿದ್ದೀರಾ, ಮಾಧ್ಯಮ ಮಿತ್ರರು, ನಮ್ಮೆಲ್ಲ ನಮ್ಮ ಕುಲಬಾಂಧವರು ಹಾಗೂ ನಾಡಿನ ಎಲ್ಲ ಜನತೆಗೂ ಕೂಡ ನಾನು ಮತ್ತೊಮ್ಮೆ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕೆಂಪೇಗೌಡ.
ನಮ್ಮ ನಾಡಿನ ಜನತೆಗೆ, ವಿಶೇಷವಾಗಿ ನಮ್ಮ ತಾಲೂಕಿನ ಜನತೆಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನ ಕೋರ್ತೇನೆ. ನಾವು ಈಗಾಗಲೇ ನಮ್ಮ ಆನೇಕಲ್ ಪಟ್ಟಣದಲ್ಲಿ ಈಗೇನು ಕೆಂಪೇಗೌಡ ಜಯಂತಿ ಮಾಡಬೇಕು ಅಂತ ನಿರ್ಧಾರ ಮಾಡಿದಾಗ ವಿಶೇಷವಾಗಿ ತುಂಬ ವಿಜೃಂಭಣೆಯಿಂದ ಮಾಡಬೇಕು ನಮ್ಮ ತಾಲೂಕಿನಲ್ಲಿ ಅಂತ ನಾವೆಲ್ಲ ನಮ್ಮೆಲ್ಲ ಸದಸ್ಯರು ಸೇರಿ ತೀರ್ಮಾನ ಮಾಡಿದ್ವಿ.
ಆದರೆ ಮುಂದಿನ ದಿನಗಳಲ್ಲಿ ಇನ್ನು ಒಂದು 2ರಿಂದ 3 ತಿಂಗಳಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಂದು ಕಂಚಿನ ಪ್ರತಿಮೆಯನ್ನು ಕೆಂಪೇಗೌಡರದ್ದು ಇಡಬೇಕು ಅಂತ ಈಗಾಗಲೇ ಎಲ್ಲ ತೀರ್ಮಾನ ಮಾಡಿದ್ದೇವೆ. ಅದನ್ನು ಸಹ ಈಗಾಗಲೇ ನಾವು ಅದು ಒಂದು ಜಾಗದಲ್ಲಿ ಈಗಾಗಲೇ ರೆಡಿ ಆಗ್ತಾ ಇದೆ. ಅದು ಕೆಲವೇ ದಿನಗಳಲ್ಲಿ 12ರಿಂದ ಒಂದು 13 ಲಕ್ಷ ವೆಚ್ಚದಲ್ಲಿ ಕಂಚಿನ ಪ್ರತಿಮೆ ನಿರ್ಮಾಣ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೊಂದು 3 ತಿಂಗಳಲ್ಲಿ ಆನೇಕಲ್ ತಾಲೂಕಿನಲ್ಲಿ ಕಂಚಿನ ಪ್ರತಿಮೆಯನ್ನು ಇಟ್ಟು ವಿಶೇಷವಾಗಿ ತುಂಬ ವಿಜೃಂಭಣೆಯಿಂದ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಕೆಂಪೇಗೌಡ ಜಯಂತಿನ ಆಚರಣೆ ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಮತ್ತು ಈಗಾಗಲೇ ನಮ್ಮ ಪಟ್ಟಣದಲ್ಲಿ ನಮ್ಮ ಸಂಘದ ವತಿಯಿಂದ ಮುಂದಿನ ದಿನಗಳಲ್ಲಿ ಈಗಾಗಲೇ ನಮ್ಮ ಹರೀಶ್ ಅವರು ಹೇಳ್ದಂಗೆ ಈಗ ನಮ್ಮ ಸಂಘ ಈಗ ಒಂದು 4-5 ವರ್ಷಗಳ ಹಿಂದೆ ಈ ಸಂಘ ಓಪನ್ ಆಗಿದೆ. ಈಗ ತಾನೇ ಅಂಬೆಗಾಲಿಡ್ತಾ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಸದಸ್ಯರು ಒಟ್ಟಾಗಿ ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ಈಗಾಗಲೇ ಒಂದು ಸ್ವಲ್ಪ 2 ಎಕರೆ ಜಾಗನೂ ಸಹ ನಮ್ಮ ಸಂಘಕ್ಕೆ ಸರ್ಕಾರದಿಂದ ಈಗಾಗಲೇ ಅನುಮತಿ ಸಿಗುತ್ತೆ ನಮ್ಮ ಸಂಘಕ್ಕೆ ವರ್ಗಾವಣೆ ಆಗಕ್ಕೆ. ಅದಾದ ನಂತರ ಇನ್ನೂ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡ್ಕೊಂತ ನಮ್ಮ ಸಂಘದಿಂದ ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 3ರಿಂದ 4 ತಿಂಗಳಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಕಂಚಿನ ಪ್ರತಿಮೆ ಕೆಂಪೇಗೌಡರದು ಅನಾವರಣ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ನಾಡಿನ ಜನತೆಗೆ ಕೆಂಪೇಗೌಡ ಜಯಂತಿನ ಶುಭಾಶಯಗಳನ್ನ ಕೋರ್ತೇನೆ. ನಮಸ್ಕಾರ.
ನಾಡಿನ ಜನತೆಗೆ 515ನೇ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ಹಾಗೆ ಈ ದಿನ ಆನೇಕಲ್ ನಗರದಲ್ಲಿ, ಆನೇಕಲ್ ತಾಲೂಕು ಕಚೇರಿನಲ್ಲಿ ಸರಳವಾಗಿ ಪೂಜೆ ಇಟ್ಕೊಂಡಿದ್ದೀವಿ. ಆದರೆ 3 ತಿಂಗಳು, ನಮ್ಮ ಪದ್ಯಣ್ಣವ್ರು ಹೇಳ್ದಂಗೆ 3 ತಿಂಗಳ ನಂತರ ಪ್ರತಿಮೆ, 3 ತಿಂಗಳೊಳಗಡೆ ಪ್ರತಿಮೆ ಇಟ್ಟಾಗ ಕೆಂಪೇಗೌಡರ ಜಯಂತಿ ಏನು ಅನ್ನೋದು ಆಗ ಜನ ನೋಡೋ ಥರ ಮಾಡ್ತೀವಿ. ಈಗ ಸರಳವಾಗಿ ಪೂಜೆ ಮಾಡಿದ್ದೀವಿ. ಎಲ್ಲ ಕಾರ್ಯಕರ್ತರು, ಎಲ್ಲ ಬಂಧುಗಳು ಸೇರಿ ಪೂಜೆ ನಡೆಸಿದ್ವಿ.
ಜೊತೆಗೆ 515ನೇ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು. ಏನು ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರು ಎಲ್ಲಿದ್ದಾರೆ? ಈಗ ಬೆಂಗಳೂರು ಕಟ್ಟಿ ಇಡೀ ನಮ್ಮ ರಾಜ್ಯಕ್ಕೇನೆ ಅರ್ಧ GDP ಹೋಗ್ತಾ ಇರೋದೇ ಬೆಂಗಳೂರಿಂದನೇ. ಅಂತ ನಾಡನ್ನು ಕಟ್ಟಿರೋದ್ರಿಂದ ಎಲ್ಲರೂ ಅದ್ರ ಜೊತೆಯಲ್ಲಿ ಏನು ನಾಡಪ್ರಭುಗಳ ಅವರ ವ್ಯಕ್ತಿತ್ವ ಏನಿತ್ತು, ಅವ್ರ ಆದರ್ಶಗಳೇನಿತ್ತು, ಅದನ್ನೆಲ್ಲ ಎಲ್ಲರೂ ಅಳವಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರ ಮಾರ್ಗದಲ್ಲಿ ನಡೆಯೋಣ ಅಂತ ಹೇಳಲು ಇಷ್ಟ.
ಸಾಮಾಜಿಕ ಅಧಿಕಾರ ನಾಡಪ್ರಭು ಕೆಂಪೇಗೌಡರಿಗೆ.
ಅಣ್ಣ, ಸ್ವಲ್ಪ ಹಿಂದೆ ಹಿಂದೆ ಹೋಗಿ, ಹಿಂದೆ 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 ಬನ್ನಿ, ಹಿಂದೆ ಬನ್ನಿ. ಸ್ವಲ್ಪ ಹಿಂದೆ ತಗೊಂಡು.